ಅಲ್ಲ, ನೀವೇನು ಮುಷರ್ರಫ್ ಆಗೋಕೆ ಹೊರಟಿದ್ದೀರೋ? ಇದು ಪಾಕಿಸ್ತಾನ ಅಲ್ಲ, ಹಿಂದೂಸ್ತಾನ್ ಅನ್ನೋದನ್ನು ಮರಿಬೇಡಿ.
ಸರ್, ಅದು
ನೋ, don't talk. ಮಾತಾಡೋ ಅಧಿಕಾರವನ್ನೇ ನೀವು ಕಳ್ಕೊಂಡಿದ್ದೀರಿ.
ನೀವು ತಿಳ್ಕೊಂಡಿರೋ ಹಾಗೆ ನಾವಂಥದ್ದೇನನ್ನೂ ಮಾಡಿಲ್ಲ.
ಹಾಗಾದ್ರೆ ಮಾಡಿದವ್ರು ಯಾರು ನನಗೆ ಗೊತ್ತಾಗ್ಬೇಕು. ರಾತ್ರೋ ರಾತ್ರಿ ಒಬ್ಬ ಮಂತ್ರಿಯನ್ನ ಅವರ ಮನೆಗೆ ನುಗ್ಗಿ ಅವರಿಗೆ ಅರೆಸ್ಟ್ ಮಾಡಿ ಅವರ ಮಾನಭಂಗ ಮಾಡಿ ಎಲ್ಲವೂ ಟಿವಿಯಲ್ಲಿ ಬರುವಂತೆ ಮಾಡಿ ಇಡೀ ದೇಶ ಕರ್ನಾಟಕದತ್ತ ಕಣ್ಣು ತಿರುಗಿಸೋ ಹಾಗೆ ಮಾಡಿದ್ದು ಯಾರೋ ನನಗೆ ಗೊತ್ತಾಗ್ಬೇಕು. ಏನಯ್ಯ, ನೀನು ನಿನ್ನನ್ನು ಯಾರು ಅಂತ ತಿಳ್ಕೊಂಡಿದ್ದೀಯಾ? I want to know, tell me, who do you think you are?
Assistant commissioner of police Ajay sir.
ಅಷ್ಟೇ ತಾನೇ? ಹೋಮ್ ಮಿನಿಸ್ಟರ್ ಅಲ್ವಲ್ಲ? ನಿನ್ನಂಥ 500 ಅಸಿಸ್ಟೆಂಟ್ ಕಮಿಷನರ್ಸ್ ಆಫ್ ಪೊಲೀಸ್ ಕರ್ನಾಟಕದಲ್ಲಿದ್ದಾರೆ, ಗೊತ್ತಿದೆಯಾ? ನಿನ್ನ ಈ ಕಾರ್ಯಾಚರಣೆಯಿಂದ ನಾಳೆ ಗವರ್ಮೆಂಟ್ ಉರುಳಿದ್ರೆ ಎಷ್ಟು ಕೋಟಿ ನಷ್ಟ ಆಗ್ತದೆ ಅನ್ನುವ ಪರಿಜ್ಞಾನ ಇದೆಯಾ ನಿನಗೆ? ಅಥವಾ ನನ್ನ ಸರ್ಕಾರವನ್ನು ಉರುಳಿಸಬೇಕು ಅನ್ನೋದೇ ನಿನ್ನ ಉದ್ದೇಶವ?
ಆ ಉದ್ದೇಶ ನನಗಿಲ್ಲ ಸರ್.
ಮತ್ತಿನ್ನೇನು?
ಕರ್ತವ್ಯ ಪಾಲನೆ ಸರ್. ಒಂದ್ ವೇಳೆ ವಿಷಕಂಠಪ್ಪನ ಅರೆಸ್ಟ್ ಮಾಡ್ತೀನಿ ಅಂತ ಪರ್ಮಿಷನ್ ಕೇಳ್ಕೊಂಡು ನಿಮ್ಮ ಹತ್ರ ಬಂದಿದ್ದೆ ಅಂದ್ಕೊಳ್ಳಿ, ನೀವು ಪರ್ಮಿಷನ್ ಕೊಡ್ತಿದ್ರಾ? ನಿಮ್ ಸೀಟ್ ಅಲ್ಲಾಡೋಕೆ ಅವಕಾಶ ಕೊಡ್ತಿದ್ರಾ? ಖಂಡಿತ ಇಲ್ಲ ಸರ್. ಸರ್, ಅಪರಾಧಿ ಯಾರೇ ಆಗಿದ್ರೂ ಸರಿ, ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ ಸರ್.
ಅಂದ್ರೆ ಕಾನೂನನ್ನು ಗಾಳಿಗೆ ತೂರಿ ಆದ್ರೂ ನಿನ್ನ ಉದ್ದೇಶನ ಈಡೇರಿಸಬೇಕು ಅಂತಿದ್ಯಾ?
ನಾನು ಯಾವ ಕಾನೂನನ್ನು ಗಾಳಿಗೆ ತೂರಿಲ್ಲ ಸರ್.
ಹಾಗಾದ್ರೆ ನನಗೆ ತಿಳಿಸದೆ ನನ್ನ ಮಂತ್ರಿನ ಹೇಗೆ ನೀನು ಅರೆಸ್ಟ್ ಮಾಡಿದೆ?
ಕಾನೂನಿನ ದೃಷ್ಟಿಲಿ ರಸ್ತೆಯಲ್ಲಿ ತಪ್ಪು ಮಾಡೋ ಅಪರಾಧಿನೂ ಒಂದೇ, ಅಧಿಕಾರದಲ್ಲಿರೋ ಮಂತ್ರಿನೂ ಒಂದೇ ಸರ್.
ಲುಕ್ ಅಟ್ ಹಿಮ್, ಏನ್ ಮಾತಾಡ್ತಿದ್ದಾನೆ?
ಸರ್, ನಿಮ್ಮ ದೃಷ್ಟಿಲಿ ಸಾಮಾನ್ಯ ಜನರಿಗೆ ಒಂದು ಕಾನೂನು, ಅಧಿಕಾರದಲ್ಲಿರೋ ಮಂತ್ರಿಗೊಂದು ಕಾನೂನು ಆದ್ರೆ ಅದು ನಮ್ಮ ದೇಶದ ದೌರ್ಭಾಗ್ಯ ಸರ್. ಸರ್, ನಾನು ಸಾಕ್ಷಿ ಆಧಾರಗಳನ್ನ ಪುರಾವೆಗಳನ್ನ ಭದ್ರ ಮಾಡಿಕೊಂಡೆ ಅಪರಾಧಿ ವಿಷಕಂಠಪ್ಪರವರನ್ನ ಅರೆಸ್ಟ್ ಮಾಡಿದ್ದೀನಿ. ಎಲ್ಲವೂ ಇದರಲ್ಲಿದೆ. ಇಷ್ಟಕ್ಕೂ ನೀವು ನಿಮ್ಮ ಮಂತ್ರಿ ಸಾಚಾನೆ ಅನ್ನೋದಾದ್ರೆ ನೀವು ನನ್ನನ್ನ ಸಸ್ಪೆಂಡ್ ಮಾಡೋಕೆ ಮುಂಚೆ ನಾನು ನನ್ನ ರೆಸಿಗ್ನೇಷನ್ ಕೊಡಕ್ಕೆ ಸಿದ್ಧನಾಗಿದ್ದೀನಿ. ಅಕಸ್ಮಾತ್ ನೀವು ನನ್ನ ರೆಸಿಗ್ನೇಷನ್ ಆಕ್ಸೆಪ್ಟ್ ಮಾಡಿದ್ದೆ ಆದ್ರೆ ಒಂದು ಜ್ಞಾಪಕ ಇಟ್ಕೊಳ್ಳಿ ಸರ್, ನಾನು ಈ ಆಧಾರಗಳನ್ನಿಟ್ಕೊಂಡು ಪ್ರೆಸ್ ಮುಂದೆ ನಿಂತ್ಕೋತೀನಿ, ಜನ ಡಿಸೈಡ್ ಮಾಡ್ಲಿ ತಾಕತ್ ಯಾರಿಗಿದೆ, ನ್ಯಾಯ ಎಲ್ಲಿದೆ ಅಂತ.
What nonsense is he talking? ಹೆದರ್ಸ್ತಾ ಇದೀಯಾ? ಹೆದರ್ತೀನ ನಾನು? ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ, idiot?
Sir, please, language, mind your language sir.
This is insubordination. Commissioner, take him away.
Ajay!
Not necessary sir, I am going out.
ನಿಂತ್ಕೋ.
ಇಲ್ಲಿವರೆಗೆ ಆದದ್ದಾಯ್ತು. ಇನ್ನು ಮುಂದೆ ಈ ಕೇಸ್ನಲ್ಲಿ ಏನೇ ಆಕ್ಷನ್ ತಗೋಬೇಕಾದ್ರೂ ಮುಂಚಿತವಾಗಿ ನನಗೆ ತಿಳಿಸ್ಬೇಕು. You understand? You can go now.
Rohini,
Ajay,
Rohini,
Ajay, Ajay,
Rohini, ಯಾಕೆ ಅಪ್ಸೆಟ್ ಆಗಿದೆಯಾ? ಏನಾಗಿದೆ?
ಅಪ್ಸೆಟ್ ಏನೂ ಇಲ್ಲ.
ರೋಹಿಣಿ, ಸ್ವಲ್ಪ ಧೈರ್ಯ ತಗೋಬೇಕು.
ಧೈರ್ಯ ಧೈರ್ಯ ಕಳೆದು ಹೋಗಿದೆ. ಹೆಜ್ಜೆ ಹೆಜ್ಜೆಗೂ ಭಯ. ಯಾರೋ ನನ್ ಕುತ್ತಿಗೆ ಹೆಸಿತಿದ್ದಾರೆ ಅನ್ಸುತ್ತೆ. ಕಣ್ಮುಚ್ಚಿ ನಿದ್ದೆ ಮಾಡೋಣ ಅಂದ್ರೆ ರಕ್ತ ಪ್ರವಾಹನೇ ಹರಿಯುತ್ತೆ. ಕನಸಿನಲ್ಲಿ ಭೂತಗಳು ಕುಣಿದಾಗತ್ತೆ. ಅಜಯ್, ಅಜಯ್, ನಾನೆಲ್ಲಿದ್ರೆ ಸತ್ತು ಹೋಗ್ತೇನೆ ಅಜಯ್, ನಾನೆಲ್ಲಿದ್ರೆ ಸತ್ತು ಹೋಗ್ತೇನೆ ಅಜಯ್.
Rohini, don't get excited. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ಪರಿಸ್ಥಿತಿನ ಎದುರಿಸೋದು ಕಲಿ. ಎಸ್,
ಅಜಯ್, ನಂಗೊಂದು ಹೆಲ್ಪ್ ಮಾಡ್ತೀರಾ?
ಖಂಡಿತ,
ಪ್ರಾಮಿಸ್?
ಪ್ರಾಮಿಸ್.
ಇಲ್ಲಿಂದ ನನ್ನ ನಿಮ್ ಜೊತೆ ಕರ್ಕೊಂಡು ಹೋಗ್ತೀರಾ ಅಜಯ್? ಪ್ಲೀಸ್.
ಅಕ್ಕ, ರೋಹಿಣಿ ಇನ್ಮೇಲೆ ನಮ್ಮನೇಲೇ ಇರ್ತಾಳೆ.
ಪುಟ್ಟ,
ಏನ್ ಮಮ್ಮಿ?
ಈ ಅಕ್ಕ ಇನ್ಮೇಲೆ ನಮ್ ಜೊತೆನೇ ಇರ್ತಾಳೆ.
ಹೌದಾ ಆಂಟಿ? Very nice. ನಂಗೊಬ್ರು ಆಟಾಡೋಕ್ ಜೊತೆಗೆ ಸಿಕ್ಕಿದ್ರು. ಗುಡ್ ಆಂಟಿ, ಬನ್ನಿ ನಮ್ ಜೊತೆ ಆಟಾಡೋರಂತೆ.
ಬಾಮ್ಮ.
ಬನ್ನಿ ಆಂಟಿ.
ಬಾಬಾ, ನಿಮ್ಗೇನೂ ಅಭ್ಯಂತರ ಇಲ್ವಲ್ಲ?
ಅಭ್ಯಂತರ ಏನ್ ಬಂತೋ, ಪರಿಸ್ಥಿತಿ. ಒಂಟಿಯಾಗಿದ್ರೆ ಅವಳಿಗೂ ತಂದೆ ನೆನಪು ಕಾಡತ್ತೆ, ಜೊತೆಗಿದ್ರೆ ನಗನಗ್ತಾ ಇರ್ತಾಳೆ. ಅಜಯ್, ಏನೇ ಆದ್ರೂ ದೇವರು ತುಂಬಾ ಕ್ರೂರಿ ಕಣೋ.
ಸರ್, ನಮ್ಮ ಸೋಮಣ್ಣವರ ಹೆಂಡತಿ ಮಗು.
ನಮಸ್ಕಾರ ನಮ್ಮ.
ನಮಸ್ಕಾರ ಸರ್.
ನೋಡಮ್ಮ, ನಿಮ್ಮ ಪತಿಯವರು ಕರ್ತವ್ಯದ ಮೇಲಿದ್ದಾಗ ಪ್ರಾಣ ಕಳ್ಕೊಂಡಿದ್ದಕ್ಕೆ ಸರ್ಕಾರದ ಪರವಾಗಿ ಕಮಿಷನರ್ ಸಾಹೇಬ್ರು ಈ ಮರಣೋತ್ತರ ಸಹಾಯ ನಿಧಿ ಕೊಡೋದಕ್ಕೆ ಬಂದಿದ್ದಾರೆ.
ತುಂಬಾ ಸಂತೋಷ ಸರ್, ತುಂಬಾ ಸಂತೋಷ ಸರ್. ಅದಕ್ಕೂ ಮುಂಚೆ ನಂದೊಂದು ಬೇಡಿಕೆನ ಈಡೇರಿಸ್ತೀರಾ?
ಅದೇನು ಹೇಳಮ್ಮ?
ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಸೇರೋ ಯಾವುದೇ ಗಂಡಸ್ ಕೂಡ ಮದುವೆ ಆಗ್ಬಾರ್ದು ಅಂತ ಒಂದ್ ಕಾನೂನ್ ತನ್ನಿ ಸರ್. ನಿಮ್ಮ ಕೈ ಮುಗ್ದು ಬೇಡ್ಕೋತೀನಿ ಸರ್. ಯಾಕಂದ್ರೆ ನನ್ನಂತ ಹೆಣ್ಮಕ್ಳು ಮದುವೆ ಆಗಿದ್ದು 3 ದಿವಸಕ್ಕೆ ವಿಧವೆಯರಾಗೋ ತಪ್ಪುತ್ತೆ. ಹಾಲ್ ಕುಡಿಯೋ ವಯಸ್ಸಲ್ಲಿ ಇಂಥ ಮಕ್ಳು ತಂದೆನ್ ಕಳ್ಕೊಂಡು ಅನಾಥರಾಗೋ ತಪ್ಪುತ್ತೆ. ನಮ್ಮನ್ನ ಹೆತ್ತು ತಂದೆ ತಾಯಂದ್ರು ನಮ್ಮ ಮಗಳ ಭವಿಷ್ಯ ಇಷ್ಟು ಬೇಗ ಹಾಳಾಗೋಯ್ತಲ್ಲ ಅಂತ ಸಾಯೋವರೆಗೂ ನರಳಿ ನರಳಿ ಕೊರಗ ತಪ್ಪುತ್ತೆ. ದಯವಿಟ್ಟು ಅಂತ ಒಂದು ಕಾನೂನು ತನ್ನಿ ಸರ್.
ಕಂಟ್ರೋಲ್ ಮಾಡ್ಕೊಳಮ್ಮ.
ಹ್ಯಾಗ್ ಮಾಡ್ಕೊಳ್ಳಿ? ಅನಾಥಾಶ್ರಮದಲ್ಲಿ ಅನಾಥಳಾಗಿದ್ದ ಈ ಅಂಗವಿಕಲೆಗೆ ನಾನ್ ಜೀವನ ಕೊಡ್ತೀನಿ ಅಂತ ಅವ್ರು ನನ್ನನ್ನು ಕರ್ಕೊಂಡ್ಬಂದು ನನಗೊಂದ್ ಬಾಳ್ ಕೊಟ್ರು ಸರ್. ಬೆಳಗ್ಗೆ ಎದ್ದು ನನ್ ಸೇವೆ ಮಾಡಿ, ನನ್ ಮಗುನ್ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಡ್ಯೂಟಿಗೆ ಹೋಗೋರು. ಸಂಜೆ ಪುನಃ ಬಂದು ನನ್ ಸೇವೆ ಮಾಡೋರು. ಇದನ್ನೆಲ್ಲ ಹ್ಯಾಕ್ ಸರ್ ಮಾರಿಲಿ? ಅಂತ ದೇವ್ರಂತ ಗಂಡನ್ ಜೊತೆ ಸರಿಯಾಗಿ 3 ವರ್ಷನೂ ಜೀವನ ನಡ್ಸಕ್ ಆಗ್ಲಿಲ್ಲ. ಅವ್ರ ಋಣನ ಹ್ಯಾಕ್ ಸರ್ ತೀರಿಸ್ಲಿ? ಈ ಜನ್ಮದಲ್ಲಿ ಹ್ಯಾಕ್ ಸರ್ ತೀರಿಸ್ಲಿ?
ಅಜಯ್,
ಪ್ಲೀಸ್.
Ajay, ಆ ಹೆಂಗ್ಸ್ ಹೇಳಿದ ಮಾತಲ್ಲೂ ಅರ್ಥ ಇದೆ ಅನ್ಸುತ್ತೆ.
ಬರೀ ಅನ್ಸುದ್ರೆ ಸಾಲ್ದು ಸರ್, ಆಚರಣೆಗೆ ತರಬೇಕು.
ಏನ್ ಆಚರಣೆಗೆ ತರಬೇಕೋ ಏನು, ಒಂದೂ ಅರ್ಥ ಆಗೋದಿಲ್ಲ. ಆ ಕಾಲಿಲ್ಲದ ಹೆಂಗಸಿನ ಜೀವನ, ಆ ಎಳೆ ಮಗುವಿನ ಭವಿಷ್ಯ ನೆನ್ಸ್ಕೊಂಡ್ರೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಜಯ್.
ಏನ್ ಮಾಡೋದು ಸರ್, ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯ ಜೀವದ ಬೆಲೆ ಕೇವಲ ಕೇವಲ ಎರಡು ಗುಂಡೇಟು. ಅನ್ಯಾಯ ಮಾಡಿದೋನು ತಲೆ ಎತ್ಕೊಂಡು ತಿರುಗಾಡ್ತಾ ಇದ್ದಾನೆ, ಅನ್ಯಾಯದ ವಿರುದ್ಧ ಸೆಟೆದು ನಿಂತೋನು ಪ್ರಾಣ ಕಳ್ಕೋತಾ ಇದ್ದಾನೆ.
ಈ ವ್ಯವಸ್ಥೆನೇ ಆಗಿದೆ ಅಜಯ್, ಏನು ಮಾಡೋಕ್ಕಾಗೋದಿಲ್ಲ.
ಯಾಕಾಗಲ್ಲ ಸರ್, ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ಆದ್ರೆ ಆ ದೃಷ್ಟಿಲಿ ನಾವು ಕೆಲಸ ಮಾಡಬೇಕಷ್ಟೆ.
ನಾನ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಿದ್ಯಾ?
ಇಡೀ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಮೇಲೆ ತುಂಬಾ ಗೌರವ ಇದೆ ಸರ್. ನೀವು ಹೇಳಿದ ಕೆಲಸನ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ಮಾಡ್ತಾರೆ. ಆದ್ರೆ ನೀವು ಮೇಲಿಂದ ಫೋನ್ ಬಂದ ತಕ್ಷಣ ಇಡೀ ಪ್ರಕರಣದ ಶೇಪ್ನೇ ಬದಲಾಯಿಸ್ಬಿಡ್ತೀರಾ.
ಏನ್ ಮಾತಾಡ್ತಾ ಇದ್ಯಾ?
ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅಂದ್ರೆ ಹ್ಯಾಕ್ ಸರ್? ಸರ್, ಒಂದು ಹಾವುನಾದ್ರೂ ಸಾಯಿಸೋಕ್ ಬಿಡಿ, ಇಲ್ಲ ಕೋಲ್ನಾದ್ರೂ ಮುರಿಯೋಕ್ ಬಿಡಿ ಸರ್. ಯಾಕ್ ಸರ್, ಯಾಕ್ ಸರ್ ಈ ದ್ವಂದ್ವ ನೀತಿ?
Mind your tongue.
ಇರೋದನ್ನ ಇದ್ದಂಗೆ ಹೇಳ್ತಾ ಇದ್ದೀನಿ.
Driver, stop the car. Get down. I said get down. Driver.
Auto.